ಆದರೆ ಈ ಬಜೆಟಲ್ಲಿ ನೋಡಿದಾಗ ಇವತ್ತು ಕಾಯಕ ಎಷ್ಟು ನಿರ್ಮಾಣ ಆಗಬೇಕೋ ಅಷ್ಟು ಆಗ್ತಾ ಇಲ್ಲ. ಎಕನಾಮಿಕ್ ಸರ್ವಿಸಸ್ಗೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಪ್ರತಿ ವರ್ಷ ಎಷ್ಟು ಹೆಚ್ಚಾಗಬೇಕು, ಇವತ್ತು ಅದು ಆಗದೇ ಇರೋದನ್ನು ನಾವು ನೋಡಿದ್ದೀವಿ. ಹೀಗಾಗಿ ನಾವು ಇವತ್ತು ಎರಡನ್ನೂ ಕೂಡ ತೆಗೆದುಕೊಂಡು ಹೋಗುವುದರಲ್ಲಿ ನಾವು ಯಶಸ್ವಿ ಆಗದಿದ್ದರೆ ನಾವು ಎರಡನ್ನೂ ಕೂಡ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಕಾಯಕ ದಾಸೋಹದ ಸರಿಯಾದ ಅರ್ಥ ಈ ಬಜೆಟಲ್ಲಿ ಮೂಡಲಿಲ್ಲ ಅನ್ನುವಂಥದ್ದು ನನ್ನ ವಾದ. ಎರಡನೇದಾಗಿ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು food security, health care, education, employment, housing ಇದ್ರ ಬಗ್ಗೆ ಹಿಂದಿನ ಕೇಂದ್ರ ಸರ್ಕಾರ ಮಹತ್ವ ಕೊಟ್ಟಿತ್ತು ಅನ್ನುವಂಥ ಮಾತನ್ನು ಕೂಡ ಆಡಿದ್ದಾರೆ. ಇವತ್ತಿಗೂ ಕೂಡ ಇವತ್ತು ಕೇಂದ್ರದಲ್ಲಿರುವಂಥ NDA ಸರ್ಕಾರ, ಮೋದಿಯವರ ಸರ್ಕಾರ ಫುಡ್ ಸೆಕ್ಯೂರಿಟಿಗೆ ಅಷ್ಟೇ ಮಹತ್ವವನ್ನು ಕೊಟ್ಟಿದೆ. ಇವತ್ತು ದೇಶದಲ್ಲಿ ರೇಷನ್ ಇರುವಂಥದ್ದು ಇವತ್ತೇನು ಹೊಸದೇನಲ್ಲ, ಸ್ವತಂತ್ರ ಪೂರ್ವದಿಂದಲೂ ಕೂಡ ರೇಷನ್ ಅಕ್ಕಿ ಕೊಡದಿದ್ರು ಕೂಡ ಸಂದರ್ಭಿಕವಾಗಿ ಗೋಧಿ, ಸಕ್ಕರೆ ಯಾವಾಗ ಯಾವಾಗ ಏನು ಕೊರತೆ ಇದ್ದರೆ ಕೊಟ್ಕೊಂಡು ಬಂದಿದ್ರು. ಕೆರೋಸಿನ್ ಕೊಡ್ತಿದ್ರು, ಮನೆ ಮನೆಯವರು ಕೆರೋಸಿನ್ ಕೊಡ್ತಿದ್ರು, ಗೋಧಿ ಕೊಡ್ತಿದ್ರು, ಸಕ್ಕರೆ ಕೊಡ್ತಿದ್ರು. ರೇಷನ್ ಅಂಗಡಿಗಳು ಸ್ವತಂತ್ರ ಪೂರ್ವದಿಂದಲೂ ಕೂಡ ಇದ್ದಾವೆ. ಇದು ಪ್ರಾರಂಭ ಆಗಿದ್ದು ಗ್ರೇಟ್ ಬ್ರಿಟನ್ನಲ್ಲಿ. ಗ್ರೇಟ್ ಬ್ರಿಟನ್ನಲ್ಲಿ ಕ್ವೀನ್ ಎಲಿಜಬೆತ್ ಇದ್ದಾಗ ಏನು ಜನ ದಂಗೆ ಇದ್ರು, ಅವಾಗ ಒಂದು ಕಮಿಷನ್ ನೇಮಿಸಿದ್ರು ಇಬ್ರು ಪ್ರೊಫೆಸರ್ಸ್. ಇಬ್ರು ಪ್ರೊಫೆಸರ್ಸು ಸ್ಟಡಿ ಮಾಡಿ ಅವ್ರು ಏನು ಹೇಳಿದ್ರು ಅಂದರೆ, ಒಂದು ಹೊತ್ತಿನ ಊಟವೂ ಕೂಡ ಇಲ್ದಿರುವಂಥ ಪರಿಸ್ಥಿತಿ ಬಂದಿದೆ, ಅದಕ್ಕಾಗಿ ಜನ ಕ್ಷೋಭೆ ಉಂಟಾಗಿದೆ, ಜನರಲ್ಲಿ ಅರಾಜಕತೆ ಉಂಟಾಗಿದೆ. ಅದಕ್ಕೆ ನಾವು ಪ್ರೋಗ್ರಾಮ್ ಮಾಡಬೇಕಾದ್ರೆ ಮೊದಲು ಹೊಟ್ಟೆಗೆ ಕನಿಷ್ಠ ಹೊಟ್ಟೆಗೆ ನಾವು ಊಟವನ್ನು ಕೊಡಬೇಕು, ಊಟ ಕನಿಷ್ಠ ಒಂದು ಹೊತ್ತಿನ ಊಟನಾದರೂ ಕೊಡಬೇಕು ಅನ್ನುವಂಥ ವಿಚಾರವನ್ನಿದ್ದಾಗ ಆವಾಗ ಅದು ಸಬ್ಸಿಡೈಸ್ಡ್ ಫುಡ್ ಕೊಡುವಂಥ ಪ್ರೋಗ್ರಾಮ್ ಅವತ್ತಿನಿಂದ 19ನೇ ಶತಮಾನದಿಂದ ಪ್ರಾರಂಭ ಆಗಿದೆ. ನಮ್ಮ ಕಮ್ಯುನಿಸ್ಟ್ ಫ್ರೆಂಡ್ಸ್ ಕೂಡ ಇದನ್ನೇ ಹೇಳ್ತಾರೆ. ಅವ್ರೇನು ಹೇಳ್ತಾರೆ? When there is no fire in the oven, fire in the belly, revolution starts.
When there is no fire in the oven, fire in the belly, revolution starts ಅಂತ. ಆ ಹಿನ್ನೆಲೆಯಲ್ಲಿ ಅವತ್ತಿಂದ ಪ್ರಾರಂಭ ಆಗಿರುವಂಥದ್ದು ನಮ್ಮ ದೇಶದಲ್ಲೂ ಕೂಡ ಅಳವಡಿಸ್ಕೊಂಡು ಬಂದಿದ್ದೆ. ಮತ್ತು ಅದು ಮಾಡಿದ್ರಿಂದಲೇ ಇವತ್ತು ಬಡತನದ ಬೇಗಿಯಲ್ಲಿ ಬೇಗುದಿಯಲ್ಲಿ ಬಳಲುವಂಥ ಜನ ಸ್ವಲ್ಪ ಮಟ್ಟಿಗಾದರೂ ಕೂಡ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಮತ್ತು ಅದನ್ನು ತಡ್ಕೊಂಡು ಮುಂದೆ ಹೋಗುವಂಥ ಶಕ್ತಿ ಈ ಕಾರ್ಯಕ್ರಮದಿಂದ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇಲ್ಲದಿದ್ದರೆ ಭಾಳ ಕಷ್ಟ ಆಗ್ತಿತ್ತು. ಇವತ್ತು 5 ಕೆಜಿ ಮೊದಲೆಲ್ಲ ಅದನ್ನು ಕೊಡುವಾಗ ಚಾರ್ಜ್ ಮಾಡ್ತಿದ್ರು. ಆಮೇಲೆ ಕೇವಲ ಟ್ರಾನ್ಸ್ಪೋರ್ಟೇಷನ್ ಮತ್ತು ಸ್ಟೋರೇಜಿಗೆ ಮಾತ್ರ 3 ರೂಪಾಯಿ ಕೇಂದ್ರ ಸರ್ಕಾರ ಚಾರ್ಜ್ ಮಾಡ್ತಾ ಇತ್ತು. ತಾವು ಫುಡ್ ಮಿನಿಸ್ಟರ್ ಇದ್ರಿ. ಆ ಟ್ರಾನ್ಸ್ಪೋರ್ಟೇಷನ್ ಇದನ್ನು ಈಗ ಸಂಪೂರ್ಣವಾಗಿ ತೆಗೆದುಹಾಕಿದ್ದಾರೆ. ಕೇಂದ್ರ ಸರ್ಕಾರವೇ ಸಂಪೂರ್ಣವಾಗಿ ಫ್ರೀ ಕೊಡುವಂಥ ವ್ಯವಸ್ಥೆ ಮಾಡಿದೆ. 5 ಕೆಜಿ ಅಕ್ಕಿಯನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ಕೂಡ ಇದೆ. ಈ ಮಧ್ಯದಲ್ಲಿ ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ಆ ಟ್ರಾನ್ಸ್ಪೋರ್ಟೇಷನ್ನು ಮತ್ತು ಸ್ಟೋರೇಜ್ 3 ರೂಪಾಯಿ ಏನಿತ್ತು ಅದನ್ನು ರಾಜ್ಯ ಸರ್ಕಾರವೇ ಭರಿಸ್ತದೆ, not to the consumer ಅಂತ ಹೇಳಿ ಆ ನಿರ್ಣಯವನ್ನು ಕೂಡ ಅವ್ರು ತೆಗೆದುಕೊಂಡ್ರು. ಆದ್ದರಿಂದ ಕೇಂದ್ರ ಸರ್ಕಾರ ಇವತ್ತು ಏನಾದರೂ ಜನರಲ್ಲಿ 5 ಕೆಜಿ ಅಕ್ಕಿ ಸಿಗ್ತಾ ಇದ್ದರೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಅದನ್ನು ಭರಿಸ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.